ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ದೇವರ ಸಮಯ. ಅದಕ್ಕೆ ಆಧಾರವಾಗಿ ಗಲಾತ್ಯ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೆಯ ವಚನ. ಆದರೆ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳುಹಿಸಿಕೊಟ್ಟನು. ನೋಡಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನಾವು ನೋಡ್ತೇವೆ, ತಕ್ಕ ಕಾಲದಲ್ಲಿ ಸಮಯದಲ್ಲಿ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದರೆಂಬುದಾಗಿ ನಾವು ನೋಡ್ತೇವೆ. ದೇವರ ಸಮಯ ಅದು ಪರಿಪೂರ್ಣ ಸಮಯವಾಗಿರುತ್ತದೆ. ನಾವು ಅನೇಕ ಬಾರಿ ದೇವರ ಸಮಯದ ಬಗ್ಗೆ ಸಂದೇಹ ಪಡುತ್ತೇವೆ. ದೇವರು ತಾನೇ ನಿಯೋಜಿಸುವ ಕಾಲದಲ್ಲಿ ಅವರು ಕೆಲಸ ಮಾಡುವಂಥ ದೇವರು. ದೇವರ ದೃಷ್ಟಿಯಲ್ಲಿ ಕಾಲಗಳು ತಡವಿರುವುದಿಲ್ಲ ಹಾಗೂ ಅವಸರವಿರುವುದಿಲ್ಲ. ಎಲ್ಲವೂ ದೇವರ ತಕ್ಕ ಸಮಯದಲ್ಲಿ ಅವರು ಮಾಡುವ ದೇವರು. ಯೇಸುಸ್ವಾಮಿ ನಾವು ನೋಡುತ್ತೇವೆ, ಪರಿಪೂರ್ಣ ಸಮಯದಲ್ಲಿ ಪರಿಪೂರ್ಣ ಕಾಲದಲ್ಲಿ ಈ ಲೋಕಕ್ಕೆ ಬಂದರಂತೆ. ಮಹಾವೀರನಾದಂಥ ಅಲೆಕ್ಸಾಂಡರ್ ಕುರಿತಾಗಿ ಇತಿಹಾಸದಲ್ಲಿ ಓದಿದವರು ಯಾರೂ ಇರಲು ಸಾಧ್ಯವಿಲ್ಲ. ತನ್ನ ಯೌವನ ಪ್ರಾಯದಲ್ಲಿ ಅರಸನು ಅವನ ಲೋಕವನ್ನೇ ತನ್ನ ಕಾಲ ಕೆಳಗೆ ತರಬೇಕೆಂಬುದಾಗಿ ಕಾರ್ಯ ನಡೆಸಿ ಹತ್ತು ವರ್ಷಗಳಲ್ಲಿ ಲೋಕದ ಕೆಲವು ಭಾಗಗಳನ್ನು ಅವನು ಜಯಿಸಿಕೊಂಡೇ ಬರುತ್ತಿದ್ದನು. ಆ ರೀತಿ ಜಯಿಸಿಕೊಂಡು ಬರುವಾಗ ಒಂದೊಂದು ದೇಶದಲ್ಲಿ ಒಂದೊಂದು ಭಾಷೆ ಮಾತನಾಡುತ್ತಾ ಇದ್ರು. ಅಲ್ಲಿ ಸಂಸ್ಕೃತಿ, ವಿವಿಧ ಸಂಸ್ಕೃತಿ ಇತ್ತು. ಆದರೆ ಇವನು ಯೋಚನೆ ಮಾಡೋದು ಹಿಂಗೆಲ್ಲ ಇದ್ದರೆ ಒಟ್ಟಾಗಿ ತೆಗೆದುಕೊಂಡು ಹೋಗಲಿಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ಇವನೇನಾದರೂ ಮಾಡಬೇಕೆಂಬುದಾಗಿ ಏನು ಮಾಡಿದ್ನಂತ ಹೇಳಿದ್ರೆ, ಅವನು ಜಯ ಹೊಂದಿದ ದೇಶಗಳಲ್ಲಿ ಓ ಸ್ತೋತ್ರ ಒಂದೇ ಭಾಷೆ ಮಾತನಾಡುವ ಹಾಗೆ ಗ್ರೀಕ್ ಭಾಷೆ ಮತ್ತು ಸಂಸ್ಕೃತಿಗಳನ್ನು ಅವನು ಗೆದ್ದಂಥ ಆಯಾ ದೇಶಗಳಿಗೆ ಕಲಿಸಿಕೊಡಲು ಪ್ರಾರಂಭಿಸಿದ. ಆದರೆ ಈ ಕೆಲಸವು ದೇವರಿಂದ ನೇಮಿಸಲ್ಪಟ್ಟದ್ದೆಂಬುದಾಗಿ ಅಲೆಕ್ಸಾಂಡರ್ಗೆ ಗೊತ್ತಿರಲಿಲ್ಲ. ಅವನು ಲೋಕವನ್ನು ಜಯಿಸಿ ಎಲ್ಲರನ್ನ ತನ್ನ ಕಾಲಿನ ಅಡಿಯಲ್ಲಿ ತರಬೇಕೆಂಬುದಾಗಿ ಎನಿಸಿಕೊಂಡಿದ್ದ. ಕೇವಲ ಗ್ರೀಕ್ ಭಾಷೆಯನ್ನು ಕಲಿಸಿಕೊಡುವ ವ್ಯವಸ್ಥೆ ಮಾಡಿದ್ದು ಮಾತ್ರವಲ್ಲ, ಅವನು ಆ ಗ್ರೀಕ್ ಭಾಷೆಯ ಒಟ್ಟಿಗೆ ಎಲ್ಲ ಊರಿನಿಂದ ಎಲ್ಲ ದೇಶದವರು ಬರುವುದಕ್ಕೆ ರಸ್ತೆಗಳನ್ನು ಸಿದ್ಧ ಮಾಡುತ್ತಾ ಬಂದ. ತಾನು ಪ್ರಯಾಣ ಮಾಡುವಾಗ ತನಗೆ ಅನುಕೂಲವಾಗಿ ಇರಬೇಕೆಂಬುದಾಗಿ ಕಾಡಿನ ಮರಗಳನ್ನು ಕತ್ತರಿಸಿ ಓ ಸ್ತೋತ್ರ ಎಲ್ಲ ದೇಶದವರು ಒಟ್ಟಾಗಿ ಬರಲಿಕ್ಕೆ ಸಂಪರ್ಕಿಸುವಂಥ ರಸ್ತೆಗಳನ್ನು ಅವನು ಸಿದ್ಧಗೊಳಿಸಿದ.
ಅವನೆಲ್ಲವೂ ತನ್ನ ಉದ್ದೇಶಕ್ಕಾಗಿ, ಲಾಭಕ್ಕಾಗಿ ಅವನು ಮಾಡಿದ. ಆದರೆ ಸರ್ವಶಕ್ತನಾದಂಥ ದೇವರು ಅವನನ್ನು ಉಪಯೋಗಿಸಿ ದೇವರ ಉದ್ದೇಶಗಳಿಗಾಗಿ ಅವುಗಳನ್ನು ಸಿದ್ಧಪಡಿಸುತ್ತಾ ಇದ್ದರು. ಅವನು ತನ್ನ ಮೂವತ್ತ್ಮೂರನೆಯ ವಯಸ್ಸಿನಲ್ಲಿ ಓ ಸ್ತೋತ್ರ ಮರಣವನ್ನು ಹೊಂದುವ ಮುಂಚೆ ಲೋಕದಾದ್ಯಂತ ಸುವಾರ್ತೆಯನ್ನು ಹರಡಲು ಎರಡು ಪ್ರಮುಖ ಕಾರ್ಯಗಳನ್ನು ಅವನು ಮಾಡಿದ. ಒಂದು ರಸ್ತೆ, ಇನ್ನೊಂದು ಭಾಷೆ. ಇವೆರಡರ ನಿಮಿತ್ತವಾಗಿ ಸಕಾಲದಲ್ಲಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಾಗ ಓ ಸ್ತೋತ್ರ ಲೋಕದಲ್ಲಿ ಸುವಾರ್ತೆಯನ್ನು ಸಾರುವುದಕ್ಕೆ ಈ ಎರಡು ಕಾರ್ಯಗಳು ಬಹಳ ಬಹಳ ಉಪಯೋಗವಾದವು. ನೋಡ್ರಿ, ಅಲೆಕ್ಸಾಂಡರ್ ತಾನು ಮಾಡಿದ ಕಾರ್ಯಗಳನ್ನು ಯಾವುದಕ್ಕಾಗಿ ಮಾಡಿದನೆಂಬುದಾಗಿ ಅವನಿಗೆ ಗೊತ್ತಾಗಲಿಲ್ಲ. ಆದರೆ ಸರ್ವಶಕ್ತನಾದ ದೇವರು ತನ್ನ ಕುಮಾರನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸುವ ಉದ್ದೇಶದಿಂದ ಸುವಾರ್ತೆಯನ್ನು ಲೋಕದ ಜನರು ತಿಳಿದುಕೊಳ್ಳುವಂತೆ ಆತನನ್ನು ಉಪಯೋಗಿಸಿ ಎಲ್ಲವನ್ನ ಅನುಕೂಲವಾಗಿ ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ಅದೇ ವಿಧದಲ್ಲಿ ನೀವು ಸಹ ಅನೇಕ ವಿಷಯಗಳಿಗಾಗಿ ಕಾಯುತ್ತಿರಬಹುದಾ. ಆದರೆ ದೇವರ ಒಂದು ಸಮಯವಿದೆ. ಕೆಲವು ಕಾರ್ಯಗಳನ್ನು ದೇವರು ನಿಮ್ಮ ತೆರೆ ಮರೆಯಲ್ಲೇ ನಿಮಗೋಸ್ಕರವಾಗಿ ಕೆಲವೊಂದು ಸಂಗತಿಗಳನ್ನು ಸಿದ್ಧ ಮಾಡುತ್ತಾ ಇದ್ದಾರೆ. ಒಂದು ವೇಳೆ ನಿಮ್ಮ ಸಮಯಕ್ಕೆ ಆಗದೇ ಇರಬಹುದು, ಆದರೆ ದೇವರ ಸಮಯಕ್ಕೆ, ದೇವರ ಒಂದು ಪರಿಪೂರ್ಣ ಸಮಯಕ್ಕೆ ಎಲ್ಲವನ್ನ ದೇವರು ಮಾಡಿ ಮುಗಿಸುತ್ತಾರೆ. ಆ ಸಮಯದವರೆಗೂ ನಾವು ಕಾಯಬೇಕ್ರೆ. ಕೆಲವು ಸಾರಿ ನಮ್ಮ ಪ್ರಾರ್ಥನೆಗೆ ದೇವರು ತಕ್ಷಣ ಉತ್ತರ ಕೊಟ್ಟಿಲ್ಲವಾದರೆ ಅದು ತಿರಸ್ಕಾರವಲ್ಲರೇ, ಅದರಲ್ಲಿ ದೇವರು ನಮ್ಮನ್ನು ತಯಾರಿ ಮಾಡುತ್ತಿದ್ದಾರೆ, ಸಿದ್ಧಗೊಳಿಸುತ್ತಾ ಇದ್ದಾರೆ. ಲೋಕದ ಇತಿಹಾಸ ಚರಿತ್ರೆ ದೇವರ ಕರದಲ್ಲಿ ಇದೆ. ದೇವರಿಗೆ ತಿಳಿಯದೆ ಒಂದು ಅಣು ಸಹ ಕದಲಲು ಸಾಧ್ಯವಿಲ್ಲ. ಆತನು ಕೆಟ್ಟದ್ದನ್ನು ಒಳ್ಳೆಯದಾಗಿ ಮಾರ್ಪಡಿಸುವ ದೇವರು. ಒಬ್ಬ ಮನುಷ್ಯನು ತನ್ನ ಹೆಮ್ಮೆಗಾಗಿ, ತನ್ನ ಹೆಸರು ನೆಲೆ ನಿಂತುಕೊಳ್ಳುವುದಕ್ಕಾಗಿ ಮಾಡಿದ ಕಾರ್ಯಗಳನ್ನು ಓ ಸ್ತೋತ್ರ ದೇವರು ಆ ಕಾರ್ಯದ ಮೂಲಕ ಸುವಾರ್ತೆಯನ್ನು ಸಾರುವುದಕ್ಕಾಗಿ ಉಪಯೋಗಿಸಿಕೊಂಡು ಸರಿಯಾದ ಸಮಯದಲ್ಲಿ ಲೋಕ ರಕ್ಷಕನಾದ ಯೇಸು ಸ್ವಾಮಿ ಭೂಲೋಕದಲ್ಲಿ ಓ ಸ್ತೋತ್ರ ಜನಿಸಿ ಬರುವಂತೆ ತಂದೆಯಾದ ದೇವರು ಸಹಾಯ ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ನೀವು ಸಹ ಅನೇಕ ವಿಷಯಕ್ಕಾಗಿ ಕಾಯುತ್ತಿರಬಹುದು, ಸೋತು ಹೋಗಬೇಡ್ರೆ. ದೇವರ ಸಮಯವೇ ಒಂದು ಪರಿಪೂರ್ಣವಾದ ಸಮಯ. ಆ ಸಮಯದಲ್ಲಿ ಕರ್ತನು ನಿಮಗೋಸ್ಕರವಾಗಿ ಎಲ್ಲವನ್ನ ಮಾಡಿ ಮುಗಿಸುತ್ತಾರೆ. ಹಾಗಾದರೆ ಹೇಳೋಣ, ಸ್ವಾಮಿ, ನಿನ್ನ ಸಮಯಕ್ಕೆ ನಾನು ಕಾಯುತ್ತೇನೆ. ನಿನ್ನ ಸಮಯದಲ್ಲಿ ನೀನೆಲ್ಲವನ್ನ ಒಳ್ಳೆಯದಾಗಿ ಮಾಡುವ ದೇವರು, ನನ್ನ ಲೈಫಲ್ಲೇ ಅಂಥ ಸಂಗತಿಗಳು ಸಂಭವಿಸಲಿ ಎಂಬುದಾಗಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ಪರಿಪೂರ್ಣ ಸಮಯದಲ್ಲಿ ಈ ಲೋಕದಲ್ಲಿ ನೀವು ಬಂದ್ರಿ ಸ್ವಾಮಿ. ಅದೇ ವಿಧದಲ್ಲಿ ನಮ್ಮ ಜೀವಿತದಲ್ಲಿ ಕೂಡ ಅನೇಕ ವಿಷಯಗಳು ನಾವು ಸೋತು ಹೋಗಿದ್ದೇವಪ್ಪ, ಇದ್ಯಾಕೆ ನಡೀತಾ ಇಲ್ಲ, ಇದ್ಯಾಕೆ ಆಗುತ್ತಾ ಇಲ್ಲ ಎಂಬುದಾಗಿ. ಆದರೆ ಕರ್ತನೇ, ಈ ದಿವಸ ನಮ್ಮ ಜೊತೆ ಮಾತನಾಡಿದ್ದೀರಾ, ನಮಗೂ ಸಹ ಒಂದು ಸಮಯವನ್ನು ಇಟ್ಟಿದ್ದೀರಾ. ದೇವರೇ, ನಮ್ಮ ಕೆಲಸದ ವಿಷಯಕ್ಕೆ, ನಮ್ಮ ಭವಿಷ್ಯತ್ತಿನ ವಿಷಯಕ್ಕೆ ಒಂದು ಸಮಯವನ್ನು ಇಟ್ಟಿದ್ದೀರಾ. ಆ ಸಮಯಕ್ಕಾಗಿ ನಾವು ಕಾಯುತ್ತಿದ್ದೇವೆ. ನೀವು ನಿಮ್ಮ ಸಮಯದಲ್ಲಿ ಅದ್ಭುತವನ್ನು ಮಾಡಿರಿ. ನಮ್ಮ ಜೀವಿತವನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇವೆ. ಈ ವಿಡಿಯೋನ ವಾಚ್ ಮಾಡುತ್ತಿರುವಂಥ ಓ ದೇವರೇ ಸ್ತೋತ್ರ, ಈ ವಾಕ್ಯಗಳನ್ನು ಕೇಳಿದಂಥ ಪ್ರತಿಯೊಬ್ಬರನ್ನು ದೇವರೇ ಬಲಪಡಿಸ್ರಿ. ಈ ದಿನ ಕೂಡ ನಿನ್ನ ಜನರಿಗೆ ಆಶೀರ್ವಾದದಾಯಕವಾಗಿರಲಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಿಮ್ಮ ಜೀವಿತದಲ್ಲಿ ಸಹ ದೇವರು ಒಂದು ಸಮಯವನ್ನು ಇಟ್ಟಿದ್ದಾರೆ. ಆ ಸಮಯಕ್ಕಾಗಿ ಕಾಯಿರಿ. ಆ ಸಮಯದಲ್ಲಿ ದೇವರು ನಿಮಗೋಸ್ಕರ ಎಲ್ಲವನ್ನ ಮಾಡಿ ಮುಗಿಸುತ್ತಾರೆ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.